Kichcha Sudeep ಕೊಟ್ಟೆ ಬಿಟ್ರು ಬಿಗ್ ಸಿಗ್ನಲ್, ಪೈಲ್ವಾನ್ ಡೆಡಿಕೇಶನ್ಗೆ ಸಲಾಂ. ಹಿಂದೆ ಕತ್ತಲು, ಬಲಾಢ್ಯ ತೋಳುಗಳು, ಕಟ್ಟುಮಸ್ತಾದ ಬಾಡಿ ನೋಡಿ ಫ್ಯಾನ್ಸ್ ಥ್ರಿಲ್. ವಯಸ್ಸು ಐವತ್ತೊಂದಲ್ಲ ಇಪ್ಪತ್ತೈದು. ಏಪ್ರಿಲ್ ಹದಿನಾರಕ್ಕೆ ಕಿಚ್ಚನ ಫ್ಯಾನ್ಸ್ಗೆ ಸಿಗುತ್ತೆ ಬಿಗ್ ಅಪ್ಡೇಟ್. Sandalwood Badshah ನಟ ಕಿಚ್ಚ ಸುದೀಪ್ ಅಭಿಮಾನಿಗಳಿಗೆ ದೊಡ್ಡ ಸುಳಿವೊಂದನ್ನ ನೀಡಿದ್ದಾರೆ. ಕಟುಮಸ್ತಾದ ಬಾಡಿ ಮಾಡಿ ಮುಂದಿನ ಸಿನಿಮಾದ ಅಖಾಡಕ್ಕೆ ಧುಮುಕಲು ಕಿಚ್ಚ ಸಜ್ಜಾಗಿ ನಿಂತಿದ್ದು, ಸದ್ಯ ಫೋಟೋಗಳು ವೈರಲ್ ಆಗ್ತಿದ್ದಂತೆ ಕಿಚ್ಚನ ಅಭಿಮಾನಿಗಳು ಸಖತ್ ಥ್ರಿಲ್ ಆಗಿದ್ದಾರೆ. ಎಸ್, ಹಿಂದೆ ಕತ್ತಲು, ಬಲಾಢ್ಯ ತೋಳುಗಳು, ಆ ವ್ಯಕ್ತಿಯ ಬಾಡಿ ನೋಡಿದ್ರೆ ಯಾರೋ ಕುಸ್ತಿಪಟು ಕುಳಿತಿದ್ದಾರೇನೋ ಎಂದೆನಿಸಬಹುದು. ಆದ್ರೆ ಅಲ್ಲಿ ಕುಳಿತಿರೋದು ಕಿಚ್ಚ ಸುದೀಪ್. ಸ್ಯಾಂಡಲ್ವುಡ್ ಬಾದ್ಶಾ ಜಿಮ್ನಲ್ಲಿ ಎಷ್ಟು ಬೆವರು ಹರಿಸಿದ್ದಾರೆ, ಎಷ್ಟು ಕಟ್ಟುನಿಟ್ಟಾಗಿ ಡಯಟ್ ಫಾಲೋ ಮಾಡಿದ್ದಾರೆ ಎಂಬುದನ್ನ ಅವರ ಬಾಡಿಯೇ ಹೇಳುತ್ತೆ. ಮುಖ ಇಲ್ಲಿ ಅಸ್ಪಷ್ಟ. ಒಂದೊಮ್ಮೆ ಮುಖ ಸ್ಪಷ್ಟವಾಗಿ ಕಂಡಿದ್ರೂ ಎಲ್ಲರ ಗಮನ ಮೊದಲು ಹೋಗ್ತಿದ್ದು ಅವರ ಬಾಡಿ ಮೇಲೆಯೇ. ಅಷ್ಟರ ಮಟ್ಟಿಗೆ ಡೆಡಿಕೇಶನ್ ತೋರಿಸಿರೋ ಕಿಚ್ಚ ಹೊಸ ಫೋಟೋಗಳನ್ನ ಹಂಚಿಕೊಳ್ಳುವ ಮೂಲಕ ಫ್ಯಾನ್ಸ್ಗೆ ಬಿಗ್ ಅಪ್ಡೇಟ್ ಕೊಡಲು ತಯಾರಾಗಿದ್ದಾರೆ. ನಟ ಕಿಚ್ಚ ಸುದೀಪ್ ತಮ್ಮ ಮುಂದಿನ ಸಿನಿಮಾಗಾಗಿ ಜಿಮ್ನಲ್ಲಿ ಭರ್ಜರಿ ಬೆವರಿಳಿಸಿದ್ದಾರೆ. ಕಟ್ಟುಮಸ್ತಾದ ಬಾಡಿ ಮಾಡಿರುವ ಸುದೀಪ್ ಈ ಕುರಿತು ಕೆಲ ಫೋಟೋಗಳನ್ನ ತಮ್ಮ ಸೋಷಿಯಲ್ ಮೀಡಿಯಾ ಖಾತೆಗಳಲ್ಲಿ ಹಂಚಿಕೊಂಡಿದ್ದಾರೆ. ಈ ಫೋಟೋಗಳು ವೈರಲ್ ಆಗ್ತಿದ್ದಂತೆ ನೋಡುಗರು ಕಿಚ್ಚನ ಡೆಡಿಕೇಶನ್ಗೆ ಹ್ಯಾಟ್ಸ್ ಆಫ್ ಹೇಳ್ತಿದ್ದಾರೆ. ವಯಸ್ಸು ಐವತ್ತೊಂದಲ್ಲ ಇಪ್ಪತ್ತೈದು ಎಂದೆಲ್ಲ ಕಮೆಂಟ್ಗಳನ್ನು ಮಾಡ್ತಿದ್ದಾರೆ. ಇನ್ನು ಈ ಫೋಟೋಗೆ ಏಪ್ರಿಲ್ ಹದಿನಾರು ಅಂತ ಕ್ಯಾಪ್ಷನ್ ಬರೆದುಕೊಂಡಿರುವುದು ಗಮನ ಸೆಳೀತಾ ಇದೆ. ಈ ಮೂಲಕ ಕಿಚ್ಚ ಸುದೀಪ್ ಸಿನಿಮಾದ ಬಗ್ಗೆ ಹೊಸ ಅಪ್ಡೇಟ್ ನೀಡಿದ್ದಾರೆ. ಈ ಹಿಂದೆ ಕಿಚ್ಚ ಸುದೀಪ್ ಅಭಿನಯದ ಮ್ಯಾಕ್ಸ್ ಸಿನಿಮಾ ಎರಡು ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ ತಿಂಗಳಲ್ಲಿ ಭರ್ಜರಿಯಾಗಿ ರಿಲೀಸ್ ಆಗಿತ್ತು. ಅರ್ಜುನ್ ಮಹಾಕ್ಷಯನ ಮ್ಯಾಕ್ಸಿಮಮ್ ಮನರಂಜನೆಗೆ ಮನಸೋತ ಪ್ರೇಕ್ಷಕರು ಸಿನಿಮಾವನ್ನ ಕೊಂಡಾಡಿದ್ರು. ವರ್ಷದ ಕೊನೆಯಲ್ಲಿ ಕೋಟಿಗಟ್ಟಲೆ ಕಲೆಕ್ಷನ್ ಮಾಡಿ ಕನ್ನಡ ಚಿತ್ರರಂಗಕ್ಕೆ ಮತ್ತು ಸುದೀಪ್ಗೆ ದೊಡ್ಡ ಸಕ್ಸಸ್ ತಂದುಕೊಟ್ಟಿತ್ತು. ಇದಾದ ಬಳಿಕ ಕಿಚ್ಚ ಕರುನಾಡಲ್ಲಿ ಮತ್ತೆ ಕಿಚ್ಚು ಹಚ್ಚಲು ಪಣ ತೊಟ್ಟಿದ್ದು ಇನ್ನೊಂದು ಬಿಗ್ ಬ್ಲಾಸ್ಟ್ ಸಿನಿಮಾ ಅಪ್ಡೇಟ್ನೊಂದಿಗೆ ಮುಂಬರ್ತಿದ್ದಾರೆ. ಇನ್ನು ಬಿಗ್ ಬಾಸ್ ರಿಯಾಲಿಟಿ ಶೋ ಮತ್ತು ಸಿಸಿಎಲ್ನಲ್ಲಿ ಸುದೀಪ್ ಅವರು ಸಖತ್ ಬ್ಯುಸಿಯಾಗಿದ್ರು. ಆ ಬಳಿಕ ಇದೀಗ ಎಂದಿನಂತೆ ಕಿಚ್ಚ ಸುದೀಪ್ ಸಿನಿಮಾ ಕೆಲಸಗಳಲ್ಲಿ ತೊಡಗಿಸಿಕೊಳ್ಳಲು ಸಜ್ಜಾಗಿದ್ದಾರೆ. ಅಂದ ಹಾಗೆ ಕಿಚ್ಚ ಕೊಟ್ಟಿರೋ ಸುಳಿವು ನೋಡ್ತಾ ಇದ್ರೆ ಇದು ಬಿಲ್ಲ ರಂಗ ಭಾಷಾ ಸಿನಿಮಾದ ಅಪ್ಡೇಟ್ ಎಂದು ಹೇಳಲಾಗ್ತಾ ಇದೆ. ವಿಕ್ರಾಂತ್ ರೋಣ ಸಿನಿಮಾ ಮೂಲಕ ಸೌಂಡ್ ಮಾಡಿದ್ದ ಅನೂಪ್ ಭಂಡಾರಿ ಮತ್ತು ಸುದೀಪ್ ಕಾಂಬೋ ಬಿಲ್ಲ ರಂಗ ಭಾಷಾ ಸಿನಿಮಾ ಮೂಲಕ ಮತ್ತೆ ಒಂದಾಗುತ್ತಿದೆ. ಏಪ್ರಿಲ್ ಹದಿನಾರಕ್ಕೆ ಶೂಟಿಂಗ್ಗೆ ಧುಮುಕಲಿದ್ದಾರಾ ಅಥವಾ ಸಿನಿಮಾದ ಕುರಿತು ಚಿಕ್ಕ ಗ್ಲಿಮ್ಸ್ ಏನನ್ನಾದ್ರೂ ತಂಡ ರಿವೀಲ್ ಮಾಡಲಿದೆಯಾ ಎಂಬ ಕುತೂಹಲ ಅಭಿಮಾನಿಗಳಲ್ಲಿ ಹೆಚ್ಚಾಗಿದೆ. ಈ ಸಿನಿಮಾದ ಮೇಲೆ ತುಂಬಾ ವರ್ಕ್ ಮಾಡಿರುವ ಅನೂಪ್ ಭಂಡಾರಿ ಸುಮಾರು ಆರು ವರ್ಷಗಳಿಂದ ಇದಕ್ಕಾಗಿ ಕೆಲಸ ಮಾಡ್ತಿದ್ದಾರೆ.
ಸದ್ಯ ಸುದೀಪ್ ಅವರಾಗ್ಲಿ ಅಥವಾ ಸಿನಿಮಾ ತಂಡದವರಾಗ್ಲಿ ಬಿಲ್ಲಾ ರಂಗ ಬಾಷಾ ಸಿನಿಮಾದ್ದೇ ಅಪ್ಡೇಟ್ ಅಂತ ಎಲ್ಲಿಯೂ ರಿವೀಲ್ ಮಾಡಿಲ್ಲ. ಆದ್ರೆ ಅಭಿಮಾನಿಗಳು ಇದು ಪಕ್ಕಾ ಬಿಆರ್ಬಿ ಸಿನಿಮಾದ ಅಪ್ಡೇಟ್ ಆಗಿರಬಹುದು ಎಂದು ಊಹಿಸುತ್ತಿದ್ದಾರೆ. Entertainment bureau, Janashakti news, Bengaluru.